ಒಂದಾನೊಂದು ಕಾಲದಲ್ಲಿ ಸುಂದರ ಕಾಡಿನಲ್ಲಿ ಕತ್ತೆ ಮತ್ತು ಹುಲಿ ಹುಲ್ಲಿನ ಬಣ್ಣದ ಬಗ್ಗೆ ಬಿಸಿ ಚರ್ಚೆಯನ್ನು ನಡೆಸಿದರು. ಕತ್ತೆ ಹೇಳಿತು, ಹುಲ್ಲು ನೀಲಿ. ಹುಲಿ ಪ್ರತಿಯಾಗಿ, ಇಲ್ಲ, ಹುಲ್ಲು ಹಸಿರು ಎಂದಿತು. ಅವರ ವಾದವು ತುಂಬಾ ಬಿಸಿಯಾಯಿತು. ಆದ್ದರಿಂದ ಅವರು ಈ ವಿಷಯವನ್ನು ಪರಿಹರಿಸಲು ಕಾಡಿನ ರಾಜ ಸಿಂಹನ ಬಳಿಗೆ ಹೋಗಲು ನಿರ್ಧರಿಸಿದರು. ಅವರು ಸಿಂಹದ ಬಳಿಗೆ ಬಂದಾಗ ಕತ್ತೆಯು ಕೂಗಿ ಕೇಳಿತು, ರಾಜರೇ, ಹುಲ್ಲು ನೀಲಿಯಾಗಿದೆ ಎಂಬುದು ನಿಜವಲ್ಲವೇ ಎಂದಿತು. ಹುಲಿ ಹೇಳಿತು, ಪ್ರಭು, ಹುಲ್ಲು ಹಸಿರು ಅಲ್ಲವೇ ಎಂದು. ಇವೆರಡನ್ನು ಕೇಳಿದ ನಂತರ ಸಿಂಹ ಉತ್ತರಿಸಿತು, ಹೌದು, ಹುಲ್ಲು ನೀಲಿ. ಕತ್ತೆ ಉತ್ಸುಕಗೊಂಡು ಹೇಳಿತು, ಹುಲಿ ನನ್ನ ಮಾತನ್ನು ಒಪ್ಪುವುದಿಲ್ಲ. ದಯವಿಟ್ಟು ಅವನನ್ನು ಶಿಕ್ಷಿಸಿ. ಆಗ ಸಿಂಹ ಘೋಷಿಸಿತು, ಹುಲಿಗೆ ಐದು ವರ್ಷಗಳ ಮೌನ ಶಿಕ್ಷೆ. ಕತ್ತೆ ಸಂತೋಷದಿಂದ ಹುಲ್ಲು ನೀಲಿ, ಹುಲ್ಲು ನೀಲಿ ಎನ್ನುತ್ತಾ ಜಿಗಿದು ಹೊರಟು ಹೋಯಿತು. ಹುಲಿ ತನ್ನ ಶಿಕ್ಷೆಯನ್ನು ಒಪ್ಪಿಕೊಂಡಿತು, ಆದರೆ ಸಿಂಹವನ್ನು ಕೇಳಿತು, ನನ್ನ ದೊರೆಯೇ, ನೀವು ನನ್ನನ್ನು ಏಕೆ ಶಿಕ್ಷಿಸಿದ್ದೀರಿ? ಹುಲ್ಲು ಹಸಿರು ಎಂದು ನಿಮಗೂ ಗೊತ್ತಲ್ಲವೇ ಎಂದು. ಸಿಂಹ ಉತ್ತರಿಸಿತು, ಹೌದು, ಹುಲ್ಲು ಹಸಿರು ಎಂದು ನನಗೆ ತಿಳಿದಿದೆ. ಹುಲಿ ಗೊಂದಲಕ್ಕೊಳಗಾಯಿತು ಮತ್ತು ಕೇಳಿತು, ಹಾಗಾದರೆ ನನಗೆ ಏಕೆ ಶಿಕ್ಷೆ? ಸಿಂಹ ಉತ್ತರಿಸುತ್ತಾ, ಹುಲ್ಲಿನ ಬಣ್ಣಕ್ಕೂ ಇದಕ್ಕೂ ಯಾವುದೇ ಸಂಬಂಧವಿಲ್ಲ. ನೀವು ಬುದ್ಧಿವಂತ ಮತ್ತು ಕೆಚ್ಚೆದೆಯ ಪ್ರಾಣಿಯಾಗಿರುವುದರಿಂದ ಶಿಕ್ಷೆಯಾಗಿದೆ. ನೀವು ಕತ್ತೆಯೊಂದಿಗೆ ಜಗಳವಾಡುತ್ತಾ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿದ್ದೀರಿ. ಇದೇ ಶಿಕ್ಷೆಯಾಗಿರುವುದಕ್ಕೆ ಕಾರಣವಾಗಿದೆ. ನೀವು ಬುದ್ಧಿವಂತರು ಮತ್ತು ನಿಮ್ಮ ಸಮಯವನ್ನು ಸಾರ್ಥಕವಾಗಿ ಬಳಸಬೇಕಾಗಿತ್ತು. ಜೊತೆಗೆ ನೀವು ಅಂತಹ ಮೂರ್ಖ ಪ್ರಶ್ನೆಯಿಂದ ನನ್ನ ಸಮಯವನ್ನು ವ್ಯರ್ಥ ಮಾಡಿದ್ದೀರಿ. ಸಿಂಹವು ಮಾತನ್ನು ಮುಂದುವರೆಸುತ್ತಾ, ಸತ್ಯದ ಬಗ್ಗೆ ಕಾಳಜಿ ವಹಿಸದೆ ಕೇವಲ ಗೆಲ್ಲಲು ಮಾತ್ರ ಬಯಸುವ ವ್ಯಕ್ತಿಯೊಂದಿಗೆ ವಾದ ಮಾಡುವುದು ಸಮಯ ವ್ಯರ್ಥ. ಅರ್ಥವಿಲ್ಲದ ವಾದಗಳಿಗೆ ಎಂದಿಗೂ ಸಮಯ ವ್ಯರ್ಥ ಮಾಡಬೇಡಿ. ಕೆಲವರಿಗೆ ಎಷ್ಟೇ ಪುರಾವೆ ಕೊಟ್ಟರೂ ಅರ್ಥವಾಗುವುದಿಲ್ಲ. ಅವರು ತಮ್ಮ ಅಹಂಕಾರ, ದ್ವೇಷದಿಂದ ಕುರುಡರಾಗಿರುತ್ತಾರೆ. ಆದ್ದರಿಂದ ಅಜ್ಞಾನವು ಬುದ್ಧಿವಂತಿಕೆಯಿಂದ ಕೂಗಿದಾಗ ಮೌನವಾಗಿರಿ, ಏಕೆಂದರೆ ನಿಮ್ಮ ಶಾಂತಿ ಮತ್ತು ನೆಮ್ಮದಿಯನ್ನು ರಕ್ಷಿಸುವುದು ಹೆಚ್ಚು ಮುಖ್ಯವಾಗಿದೆ. ಕತ್ತೆ, ಹುಲಿ ಮತ್ತು ಸಿಂಹದ ಕಥೆಯು ನಮಗೆ ಹಲವಾರು ಪ್ರಮುಖ ಪಾಠಗಳನ್ನು ಕಲಿಸುತ್ತದೆ. ಇದು ನಮಗೆ ಸಂತೋಷದ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ, ವಿಶೇಷವಾಗಿ ಮೂರ್ಖರೊಂದಿಗೆ ವ್ಯವಹರಿಸುವಾಗ ಶಾಂತತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು. ಮೊದಲನೆಯದಾಗಿ, ಸತ್ಯದಲ್ಲಿ ಆಸಕ್ತಿಯಿಲ್ಲದವರೊಂದಿಗೆ ವಾದ ಮಾಡುವುದು ಸಮಯ ವ್ಯರ್ಥ ಎಂದು ನಮಗೆ ತೋರಿಸುತ್ತದೆ. ಕಥೆಯಲ್ಲಿ ಕತ್ತೆ ಹುಲ್ಲು ಸ್ಪಷ್ಟವಾಗಿ ಹಸಿರಿದ್ದರೂ ನೀಲಿ ಎಂದು ಒತ್ತಾಯಿಸುತ್ತದೆ. ಹುಲಿ ವಾದ ಮಾಡಲು ಪ್ರಯತ್ನಿಸುತ್ತದೆ, ಆದರೆ ವಾದ ಮಾಡಿ ಹತಾಶೆಗೊಳ್ಳುತ್ತದೆ. ಈ ಕಥೆಯು ನಮಗೆ ತಾಳ್ಮೆ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ನೆನಪಿಸುತ್ತದೆ. ಸಿಂಹವು ಹುಲಿಗೆ ಶಿಕ್ಷೆ ನೀಡಿದ್ದು ತಪ್ಪು ಮಾಡಿದ ಕಾರಣದಿಂದಲ್ಲ, ಆದರೆ ಅವನು ಮೂರ್ಖನ ಜೊತೆ ವಾದ ಮಾಡಿ ಸಮಯ ವ್ಯರ್ಥ ಮಾಡಿದ ಕಾರಣಕ್ಕಾಗಿ. ಬುದ್ಧಿವಂತರು ಮೂರ್ಖರೊಂದಿಗೆ ವಾದಿಸಬಾರದು ಎಂದು ಇದು ನಮಗೆ ಕಲಿಸುತ್ತದೆ, ಏಕೆಂದರೆ ಅದು ಅರ್ಥಹೀನ.
ನಮ್ಮ ದೈನಂದಿನ ಜೀವನದಲ್ಲಿ ತಾವೇ ಸರಿ ಎಂದು ಸಾಬೀತುಪಡಿಸಲು ಪ್ರಯತ್ನಿಸುವ ಜನರನ್ನು ನಾವು ಆಗಾಗ್ಗೆ ಭೇಟಿಯಾಗುತ್ತೇವೆ. ಏನೇ ಆಗಲಿ, ಅವರ ಜೊತೆ ವಾದ ಮಾಡುವುದರಿಂದ ನಮಗೆ ಒತ್ತಡ ಮತ್ತು ಅಸಮಾಧಾನ ಉಂಟಾಗಬಹುದು. ಬದಲಾಗಿ ನಾವು ಈ ಸಂದರ್ಭಗಳನ್ನು ಗುರುತಿಸಬೇಕು ಮತ್ತು ಅರ್ಥಹೀನ ವಾದಗಳಿಗೆ ಹೋಗುವುದನ್ನು ತಪ್ಪಿಸಬೇಕು. ಇದು ನಮ್ಮ ಮನಸ್ಸಿನ ಶಾಂತಿಯನ್ನು ಕಾಪಾಡಿಕೊಳ್ಳಲು ಮತ್ತು ಸಂತೋಷವಾಗಿರಲು ಸಹಾಯ ಮಾಡುತ್ತದೆ. ಈ ಕಥೆಯು ಶಾಂತತೆಯ ಶಕ್ತಿಯ ಬಗ್ಗೆ ನಮಗೆ ಕಲಿಸುತ್ತದೆ. ಮೌನವು ನಮ್ಮನ್ನು ಶಾಂತವಾಗಿರಿಸುತ್ತದೆ ಮತ್ತು ಅನಗತ್ಯ ಜಗಳಗಳನ್ನು ತಡೆಯುತ್ತದೆ. ನಾವು ಮೌನವಾಗಿರುವಾಗ ನಾವು ಪ್ರಬುದ್ಧರು ಮತ್ತು ಬುದ್ಧಿವಂತರು ಎಂದು ತೋರಿಸುತ್ತದೆ. ಅರ್ಥಹೀನ ವಾದಗಳನ್ನು ತಪ್ಪಿಸಿದಾಗ ನಾವು ಹೆಚ್ಚು ಸಕಾರಾತ್ಮಕ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತೇವೆ ಮತ್ತು ನಮ್ಮನ್ನು ಅರ್ಥಮಾಡಿಕೊಳ್ಳುವ ಜನರೊಂದಿಗೆ ಸಮಯವನ್ನು ಕಳೆಯುತ್ತೇವೆ. ನೆನಪಿಡಿ, ನಾವು ಯಾವಾಗ ಶಾಂತವಾಗಿರಬೇಕೆಂದು ತಿಳಿದುಕೊಳ್ಳುವುದೇ ಬುದ್ಧಿವಂತಿಕೆ. ಇದನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಸಂತೋಷ ಮತ್ತು ಶಾಂತಿಯಿಂದ ಬದುಕಬಹುದು. ಈ ಕಥೆಯ ನೈತಿಕತೆ: ಮೂರ್ಖರ ಜಗಳಗಳಿಂದ ದೂರವಿರುವುದು ಶಾಂತಿಯನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮೌನವೇ ಬುದ್ಧಿವಂತಿಕೆಯ ಸಂಕೇತವಾಗಿದೆ.